ಇದು ನೋಡಿ, ಹೊಸದಾಗಿಂದ ತಂದಿರೋ ಸ್ಯಾಮ್ಸಂಗ್ನ ಫ್ರಿಜ್ ಇದು. ಫೈವ್ ಸ್ಟಾರ್ ಇನ್ವರ್ಟರ್ ಟೆಕ್ನಾಲಜಿ ಇರುವಂಥದ್ದು. ಇಪ್ಪತ್ತು ವರ್ಷ ಕಂಪ್ರೆಸರ್ ವಾರಂಟಿ ಕೊಟ್ಟಿದ್ದಾರೆ. ಮತ್ತು ಒಂದು ವರ್ಷಕ್ಕೆ ನೂರ ಮೂವತ್ತೊಂದು ಯೂನಿಟ್ ಪವರ್, ನೂರ ಒಂದು ಯೂನಿಟ್ ಯೂನಿಟ್ ಪರ್ ಇಯರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಮಾಡೆಲ್ ನಂಬರ್ ನೋಡ್ಕೊಳ್ರಿ ಯಾವುದಂತ. ಇದು ಹೈಟ್ ಬಂದುಬಿಟ್ಟು ಐವತ್ತು ಎರಡೂವರೆ ಇಂಚಿದೆ ಹೈಟು. ಆಮೇಲೆ ಇದು ಸ್ಟೆಪ್ಲೈಜರ್ ನಾನು ತಗೊಂಡಿರೋದು ವಿ ಗಾರ್ಡಿಂದು. ಎರಡು ಸಾವಿರದ ಎರಡು ನೂರು ರೂಪಾಯಿ ಆಯ್ತು ಇದಕ್ಕೆ ಪ್ರೈಸ್ ಬಂದುಬಿಟ್ಟು. ಶಾಪಲ್ಲೇ ತಗೊಂಡಿರೋದು, ಆನ್ಲೈನ್ ತಗೊಂಡಿಲ್ಲ. ಇದು ಡಿಜಿಟಲ್, ಅಂದರೆ ಇನ್ಪುಟ್ ವೋಲ್ಟೇಜ್ ಎಷ್ಟಿದೆ, ಔಟ್ಪುಟ್ ವೋಲ್ಟೇಜ್ ಎಷ್ಟು ಹೋಗ್ತಾ ಇದೆ ಅಂತ ಈ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ white L E D display ಇದೆ, ಅದ್ರ ಮೂಲಕ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಹಿಂಭಾಗದಲ್ಲಿ ಇದು ಪ್ಲಗ್ ಇದೆ ಇದ್ರದ್ದು. ಮತ್ತು ರೀಸೆಟ್ ಬಟನ್ ಏನೂ ಇಲ್ಲ, ಏನಿಲ್ಲ. ಈ ಥರ ಇದೆ ನೋಡಿ. ವೇಟ್ ಇದೆ ಸುಮಾರು ಒಂದೂವರೆ ಒಂದೂವರೆ ಎರಡು ಕಿಲೋ ವೇಟ್ ಇರ್ಬೋದು. ಮತ್ತು ಫ್ರಿಜ್ಜಿನ ಹಿಂಭಾಗದಲ್ಲಿ ನೋಡಿ, ಇದು ಯಾವುದೇ ಜಾಲ್ಟ್ರಿ ಗಿಲ್ಟ್ರಿ ಏನೂ ಕೊಟ್ಟಿಲ್ಲ, ಪ್ಲೇನ್ ಆಗಿದೆ. ಒಂದು ವೇಳೆ ಗೋಡೆಗೆ ಹಿಂಗೆ ಟಚ್ ಆದರೂ ಏನು ಡ್ಯಾಮೇಜ್ ಆಗುವಂಥ ಡ್ಯಾಮೇಜ್ ಆಗುವಂಥ ಯಾವುದೇ ಇದಿಲ್ಲ. ಮತ್ತು ಇದು ಹಿಂದ್ಗಡೆ ಬಹುಶಃ ಅದು ಕರೆಂಟ್ ಹೋದಾಗ ಅದು ಐಸ್ ಎಲ್ಲ ಕರಗಿ ನೀರಾಗಿ ಬೀಳುತ್ತಲ್ಲ, ಅದು ಬೀಳಲಿಕ್ಕೆ ಅಂತ ಕೊಟ್ಟಿರಬೇಕು. ನಾವು ಫಸ್ಟ್ ಟೈಮ್ ಫ್ರಿಜ್ ತಂದಿರೋದು. ಫ್ರಿಜ್ ನೋಡಿದ್ದೀನಿ, ಆದರೆ ಹೆಚ್ಚಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೋಗಲಿಲ್ಲ. ಇದು ಕಂಪ್ರೆಸರ್, ಇದು ಬಂದುಬಿಟ್ಟು ಕಂಟ್ರೋಲರ್ ಅದರದ್ದು. ಆಯಿತಾ? ಇವಾಗ ದೂರದಿಂದ ನೋಡಲಿಕ್ಕೆ ಈ ಥರ ಕಾಣ್ತಾ ಇದೆ. ಇದು ನೂರ ಎಂಬತ್ತೊಂಬತ್ತು ಲೀಟರ್ ಅಂತ ಹೇಳಿದ್ದಾರೆ. ಸ್ಯಾಮ್ಸಂಗ್ ಡಿಸೈನ್ ಈ ಥರ ಇದೆ. ಡಿಸೈನ್ ತುಂಬ ಇಷ್ಟ ಆಯಿತು ನನಗೆ. ಇನ್ನೊಂದು ಒಳಗಡೆ, ಹಾಂ ಒಳಗಡೆ ತೋರ್ಸೋಕ್ಕಿಂತ ಮುನ್ನ ಇದಕ್ಕೊಂದು ಪ್ಲಾಸ್ಟಿಕ್ ಕೀ ಕೊಟ್ಟಿದ್ದಾರೆ ಅವರು. ನೋಡಿ, ನಿಮಗೆ ಕೀಯನ್ನು ಕರೆಕ್ಟಾಗಿ ತೋರಿಸ್ತೇನೆ ನಾನು. ಫೋಕಸ್ ಆಗ್ತಾ ಇದೆ ಕ್ಯಾಮ್ರಾ ಅಂತ ಅನಿಸುತ್ತೆ ನೋಡಿ. ಈ ಥರ ಪ್ಲಾಸ್ಟಿಕ್ ಕೀ ಇದು. ಇದಕ್ಕೆ ಎಲ್ಲ ಥರದ ಕೀ ತಾಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಇದೇ ಬೇಕು ಅಂತ ಏನಿಲ್ಲ, ಬೈಕ್ ಕೀ ಆದರೂ ಬರುತ್ತೆ, ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಇದೊಂದು ಕೊಟ್ಟಿದ್ದಾರೆ, ಇರಲಿ, ಕಂಪನಿಯಿಂದ ಕೊಟ್ಟಿರೋದಲ್ವ. ಮತ್ತು ಚೆನ್ನಾಗಿದೆ, ಎಲ್ಲೂ ಒಂದು ಸ್ಕ್ರ್ಯಾಚ್ ಗೀಚ್ ಏನೂ ಆಗಿಲ್ಲ, ಕ್ಲೀನಾಗಿದೆ. ತುಂಬ ಇಷ್ಟ ಆಯಿತು ನನಗೆ.
ನಾನು ಆನ್ಲೈನ್ ಆರ್ಡ್ರ್ ಮಾಡಬೇಕು ಅಂತ ಅಂದ್ಕೊಂಡೆ, ಎಲ್ಲಿ ಹೇಗೆ ಡ್ಯಾಮೇಜ್ ಬರುತ್ತೋ, ಸರ್ವಿಸೆಲ್ಲ ಹೇಗಿರುತ್ತೋ ಗೊತ್ತಿರಲಿಲ್ಲ ನನಗೆ. ಅದಕ್ಕಾಗಿ ಶಾಪಲ್ಲೇ ತಗೊಬಿಟ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ಶಾಪಲ್ಲೇ ತೊಗೊಂಡೆ. ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಅನಿಸುತ್ತೆ. ಇಪ್ಪತ್ತು ಸಾವಿರದ ಮುನ್ನೂರು ರೂಪಾಯಿ ತೊಗೊಂಡ್ರು ನನಗೆ ಇದಕ್ಕೆ ಡೆಲಿವರಿ ಚಾರ್ಜ್ ಬಿಟ್ಟು. ಡೆಲಿವರಿ ಚಾರ್ಜ್ ಒಂಬೈನೂರು ರೂಪಾಯಿ ಅವರೇ ತೊಗೊಂಡ್ರು, ಅವ್ರದ್ದೇ ಗಾಡಿ. ಒಟ್ಟು ಟೋಟಲು ಇಪ್ಪತ್ತು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ತಗೊಂಡ್ರು ಫ್ರಿಜ್ಜು, ಸ್ಟೆಪ್ಲೈಜರು ವಿತ್ ಡಿಲಿವರಿ. ಯಾಕೆಂದರೆ ಡೆಲಿವರಿ ಯಾಕೆ ಚಾರ್ಜ್ ತೊಗೊಂಡ್ರು ಅಂದರೆ ನಮ್ಮದು ಶಾಪಿಂದ ತುಂಬ ದೂರ ಆಗುತ್ತೆ, ಇಪ್ಪತ್ತ ಮೂರು ಕಿಲೋಮೀಟ್ರ್ ಏನೋ ಆಗುತ್ತೆ ನಮ್ಮದು. ಹಾಗಾಗಿ ನಮ್ಮ ಚಾರ್ಜ್ ತೊಗೊಂಡ್ರು. ಐದು ಕಿಲೋಮೀಟ್ರ್ ಒಳಗಡೆ ಏನು ಇದ್ದರೆ ಚಾರ್ಜ್ ಇಲ್ಲ ಅಂತ ಫ್ರೀ ಡೆಲಿವರಿ ಅಂತ ಹೇಳ್ತಾಯಿದ್ರು. ಇದು ಬಂದುಬಿಟ್ಟು ಐಸ್ ಮಾಡಲಿಕ್ಕೆ ಇಟ್ಟಿರುವಂಥ ಚಿಕ್ಕ ಕೋಣೆ ಆಯಿತಾ. ಇಲ್ಲ, ಇದೆಲ್ಲ ಕಂಟ್ರೋಲರ್, ಸ್ಪೀಡು ಎಷ್ಟು ಏನೇನೋ ಇದೆ, ಇದು ಆನ್ ಆಫ್ ಏನೋ ಗೊತ್ತಿಲ್ಲ ನಮಗೆಲ್ಲ, ಅದು ನೋಡ್ಬೇಕು ಇನ್ಮೇಲೆ. ಫ್ರಿಜ್ಜಿನ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನಗೆ. ಇದು ಬಂದು ಬರ್ಪ್ ಮಾಡಲಿಕ್ಕೆ ಕೊಟ್ಟಿರೋದು. ಆಮೇಲೆ ಇದರಲ್ಲೇ ಕೊಟ್ಟಿದ್ದಾರೆ ಹೇಗೆ ಉಲ್ಟಾ ಇಲ್ಲ ಸರಿ ಇದೆ, ಹೇಗೆ ಹೇಗೆ ಯೂಸ್ ಮಾಡಬೇಕು, ಏನೇನು ಹಾಕಬೇಕು, ಏನೇನು ಹಾಕಬಾರ್ದು ಅನ್ನೋದನ್ನು ಇದರಲ್ಲಿ ತೋರಿಸಿದ್ದಾರೆ. ನೀವು ನೋಡ್ಕೊಳ್ಳಿ, ನಿಮಗೂ ಮುಂದೆ ತಂದಾಗ ಏನಾದ್ರು ಯೂಸ್ ಆಗ್ಬೋದು. ಫ್ರಿಜ್ಜಿನ ಮೇಲ್ಗಡೆ ಅದು ಹಾಕ್ಲಿಕ್ಕಂತ ಒಂದು ಕವರ್ ಸಿಗುತ್ತೆ ನೋಡಿ, ಅದನ್ನು ಬಳಸಬಾರದು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಬಿಸಿ ಐಟಮ್ ಯಾವುದು ಇಡಬಾರ್ದು ಅಂತ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ನಿಮಗೆ ಮುಂದೆ ತಂದರೆ ತಂದು ಎಲ್ಲ ಮನೆಯಲ್ಲೂ ಇರುತ್ತೆ ಈಗ, ಒಂದು ವೇಳೆ ಇಲ್ಲದಾಗಿದ್ದವ್ರು ತಂದರೆ ನಮಗೆ ಅವರಿಗೆ ಯೂಸ್ ಆಗ್ಬೋದು, ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು ಒಂದು, ಎರಡು, ಆಮೇಲೆ ಮೂರು, ನಾಲ್ಕು, ಐದು, ಇದೊಂದು ಆರು. ಏನೋ ಮಾಡಿಟ್ಟಿದ್ದಾರೆ, ಗಮ್ ಟೇಪ್ ಹಚ್ಚಿಟ್ಟಿದ್ದಾರೆ. ಹೆಚ್ಚಾಗಿ ಟ್ರಾನ್ಸ್ಪೋರ್ಟ್ ಮಾಡುವಾಗ ಸರಿಬಾರ್ದು ಅಂತ ಈ ಥರ ಮಾಡಿರಬೇಕು ಅನಿಸುತ್ತೆ. ಈ ಥರ ಕಾಣಿಸುತ್ತೆ ನೋಡಿ. ಇದ್ರ ಒಳಗಡೆ ಇನ್ನೊಂದು ವಿಷಯ ನಿಮಗೆ ತೋರಿಸ್ತೀನಿ ನೋಡಿ. ಫೋಕಸ್ ಆಗ್ತಾಯಿದೆಯಾ ಇಲ್ಲ ಗೊತ್ತಾಗ್ತಿಲ್ಲ. ಎಲ್ ಇ ಡಿ ಲೈಟ್ ಕೊಟ್ಟಿದ್ದಾರೆ ಇದರಲ್ಲಿ, ಹೆಲೋಜಿನ್ ಇಲ್ಲ. ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ, ಆದರೂ ಒಂದು ಸಲ ನೋಡಿ. ಎಲ್ ಇ ಡಿ ಕಾಣಿಸುತ್ತೆ, ಚಿಕ್ಕ ಚಿಕ್ಕ ಡಾಟ್ ಥರ ಕಾಣುತ್ತೆ ನೋಡಿ, ಯೆಲ್ಲೋ ಕಲರು, ಅದು ಎಲ್ ಇ ಡಿ ಬಲ್ಪ್ ಇರೋದು. ಇಲ್ಲೊಂದು ಏನೋ ಕೊಟ್ಟಿದ್ದಾರೆ, ಇದು ಏನಂತಲೇ ಗೊತ್ತಾಗ್ತಿಲ್ಲ ನನಗೆ. ನಿಮಗೇನಾದ್ರು ಗೊತ್ತಾಗಿದ್ದರೆ ಕಮೆಂಟಲ್ಲಿ ಹೇಳಿ ಆಯಿತಾ, ನನಗೇನು ಅಂತ ಗೊತ್ತಿಲ್ಲ ಇದು. ಆಮೇಲೆ ಬಹುಶಃ ಇದ್ರಲ್ಲಿ ನೀರು ಬೀಳಲಿಕ್ಕಂತ ಇಟ್ಟಿರೋದು ಇನ್ನೂ ಅನಿಸುತ್ತೆ. ಇಲ್ಲಿ ಸಣ್ಣ ಪಾಯಿಂಟ್ ಬಿಟ್ಟಿದ್ದಾರೆ, ಇದ್ರಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ನೀರು ಬೀಳಲಿಕ್ಕೆ ಅನಿಸುತ್ತೆ ಇದರಿಂದ. ಹಾಂ ಕರೆಕ್ಟ್, ಇದು ಮೇಲೆ ಐಸ್ ಕರಗಿ ಇದರೊಳಗೆ ಬಿದ್ದಾಗ ಈ ನೀರು ಇದರೊಳಗೆ ಬಿದ್ದು ಆಮೇಲೆ ಹಿಂದಕ್ಕೆ ಹೋಗುತ್ತೆ ಅನಿಸುತ್ತೆ. ಇರಲಿ ನೋಡೋಣ, ನಿಮಗೂ ಏನಾದ್ರು ಮಾಹಿತಿ ಇದ್ದರೆ ಹಂಚ್ಕೊಳ್ಳಿ ನನ್ನ ಜೊತೆಲಿ. ನಾನು ನಿಮ್ಮಿಂದ ನಿನ್ನೆ ಕೊಟ್ಟಿದ್ದಾರೆ. ಇದು ಸ್ಟ್ಯಾಂಡ್ ಬೇಡ ಅಂತ ಹೇಳಿದರು, ಇದರೊಳಗೆ ಸ್ಟ್ಯಾಂಡ್ ಇದೆ, ವಿತ್ ಸ್ಟ್ಯಾಂಡ್ ಇದೆ, ಬೇಡ ಅಂತ ಹೇಳಿದ್ರು. ನಾನು ಸ್ಟ್ಯಾಂಡ್ ಕೇಳಿದ್ದೆ ನನಗೆ ಬೇಕು ಅಂತ, ಕೊಟ್ಟಿಲ್ಲ ಅವರು, ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಸುಮ್ಮನೆ ಬಂದೆ. ಇವತ್ತು ಇದನ್ನು ಆನ್ ಮಾಡಬೇಡಿ ನಾಲ್ಕು ಗಂಟೆ ತನಕ, ಅಂದರೆ ನಾಲ್ಕು ತಾಸು ಆನ್ ಮಾಡಬೇಡಿ, ನಾಲ್ಕು ತಾಸಿನ ನಂತರ ಆನ್ ಮಾಡಿ ಅಂತ ಹೇಳಿದರು. ಯಾಕೆ ಅಂತ ಕೇಳಲಿಕ್ಕೆ ನನಗೂ ನೆನಪಿಲ್ಲ, ಅವರು ಕೂಡ ನನಗೆ ಹೇಳಿಲ್ಲ. ಆಮೇಲೆ ಇಲ್ಲೊಂದೇನೋ ಡೋರ್ ಕೊಟ್ಟಿದ್ದಾರೆ ಅವರು, ಇದು ತರಕಾರಿ ಹಾಕಲಿಕ್ಕೆ ಅನಿಸುತ್ತೆ, ನೋಡುವ. ಹಾಂ ನೋಡಿ, ಈ ಥರ ಒಂದು ಟ್ರೇ ಕೊಟ್ಟಿದ್ದಾರೆ. ಏನು ಕೋಲ್ಡ್ ಆಗುತ್ತಾ? ಇಲ್ಲ, ಕೋಲ್ಡ್ ಆಗಲ್ಲ, ಸುಮ್ಮನೆ ಹಿಂಗೆ ಹಾಕಿಡ್ಲಿಕ್ಕಂತ ಕೊಟ್ಟಿರೋದದು. ಇದರಲ್ಲೇನು ಕೋಲ್ಡ್ ಆಗೋದಿಲ್ಲ, ಹಿಂಗೆ ಹಾಕಿಟ್ರೆ ಆಯಿತು. ಚೆನ್ನಾಗಿದೆ ಒಟ್ಟಿನಲ್ಲಿ. ಸ್ಟ್ಯಾಂಡ್ ಇದೆ, ಇದರದ್ದೇ ಇನ್ಬಿಲ್ಟ್ ಸ್ಟ್ಯಾಂಡ್ ಇದೆ ಇದಕ್ಕೆ. ಹ್ಞೂ ಇಷ್ಟು ಫ್ರಿಜ್ಜಿನ ವಿಚಾರ. ಈ ಕಡೆ ಬಂದರೆ ಇದು ಕೂಲ್ ಡ್ರಿಂಕ್ಸ್ ಇಡಲಿಕ್ಕೆ ಒಂದು ಲೀಟರಿನ ಒಂದು ಎರಡು ಮೂರು ಬಾಟಲ್ ಇಡ್ಬೋದು. ಒಂದು ಚಿಕ್ಕ ಬಾಟ್ಲ್ ಇಡ್ಬೋದೇನೋ, ಇಲ್ಲ ಮೂರು ಬಾಟ್ಲ್ ಸರಿ ಆಗ್ಬೋದು ನನ್ನ ಲೆಕ್ಕಾಚಾರ, ಇಲ್ಲ ನಾಲ್ಕು ಹಿಡಿಯುತ್ತಾ ಗೊತ್ತಿಲ್ಲ ನನಗೆ. ನನಗನ್ಸಿದ ಪ್ರಕಾರ ಒಂದು ಲೀಟರಿಂದ ಮೂರು ಬಾಟ್ ಒಂದು ಲೀಟರಲ್ಲ ಎರಡು ಲೀಟರಿನ ಬಾಟ್ಲ್ ಹಿಡಿಬೋದೇನೋ ಅನಿಸುತ್ತೆ. ಇಲ್ಲಿ ಬಾಟಲ್ ಇಲ್ಲ ನನ್ನ ಹತ್ರ ಸದ್ಯ, ಇದ್ದಿದ್ರೆ ನೋಡ್ತಾಯಿದ್ದೆ. ಎಲ್ಲೂ ಕೂಡ ಕೂಲ್ ಡ್ರಿಂಕ್ಸ್ ಎಲ್ಲ ಇಡ್ಬೋದು. ಇದೇನು ಮೊಟ್ಟೆ ಇಡೋದು ಅಂತ ಅನಿಸುತ್ತೆ, ಆರ್ ಆರು ಮೊಟ್ಟೆ ಇಡಲಿಕ್ಕೆ ನೋಡಿ, ಆರ್ ಆರು ಹೋಲ್ ಇದ್ದಿದೆ. ಆಮೇಲೆ ಒಂದು ಟ್ರೇ, ಎರಡು ಟ್ರೇ, ಇಲ್ಲೊಂದಿದೆ ಮೂರು, ಒಂದು ಎರಡು ಮೂರು, ಇದೊಂದು ನಾಲ್ಕು, ಇದೊಂದು ಐದು, ಐದು ಒಂದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಟ್ರೇ ಇದೆ. ಹನ್ನೊಂದು ಟ್ರೇ ಅಲ್ಲ, ಹತ್ತು ಟ್ರೇ ಇದೆ. ಹನ್ನೊಂದು ಐಸ್. ಇಲ್ಲೇನು ಚಿಕ್ಕ ಚಿಕ್ಕದಾಗಿ ಗ್ಯಾಪ್ ಕೊಟ್ಟಿದ್ದಾರೆ, ಇದು ಎಕ್ಸ್ಟ್ರಾ ಟ್ರೇ ಹಾಕೊಳ್ಳಿಕ್ಕೂ ಏನೇನು ಗೊತ್ತಾಗ್ತಿಲ್ಲ. ಇದು ಲಾಕ್ ಅನಿಸುತ್ತೆ. ಇಲ್ಲಿ ಏನೇನೋ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಆಯಿತಾ? ಇನ್ನೇನು ಇಲ್ಲಿ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಇದು ಫ್ರಿಜ್ಜು ಓಪನ್ ಆದಾಗ ಒಳಗಡೆ ಲೈಟ್ ಬರೋದು ಹೋಗೋದು ಇರುತ್ತಲ್ಲ, ಇದೇ ಅನಿಸುತ್ತೆ ಬಹುಶಃ. ಈ ಥರ ಇದೆ ನೋಡಿ.
ನಮ್ಮ ಫ್ರಿಜ್ಜು ತುಂಬ ದಿನದಿಂದ ತರಬೇಕು ತರಬೇಕು ಅಂತ ಆಸೆ ಇತ್ತು. ಒಟ್ಟಿನಲ್ಲಿ ಇವತ್ತು ತಂದೆ. ನಿನ್ನೆನೇ ತರಬೇಕು ಅಂತ ತಂದು ಅಂದ್ಕೊಂಡಿದ್ದೆ ಯುಗಾದಿ ದಿವಸ. ನಿನ್ನೆ ಹೋಗಿಲ್ಲ, ಇವತ್ತು ತಂದೆ. ಇದು ತಂದಿರೋದು ಸಿರಸಿಯ ಲಕ್ಷ್ಮೀ ಟ್ರೇಡ್ಲಿಂಕ್ಸಲ್ಲಿ, ಅಂದರೆ ಹಳೆಯ ಲಕ್ಷ್ಮೀ ಟಾಕೀಸ್ ಇತ್ತಲ್ಲ, ಅದನ್ನು ಈಗ ಲಕ್ಷ್ಮೀ ಟ್ರೇಡ್ಲಿಂಕ್ಸ್ ಅಂತ ಮಾಡಿದ್ದಾರೆ, ಅಲ್ಲಿಂದ ತಂದಿರೋದು. ನಿಮಗೆ ಇಲ್ಲಿ ನೋಡಿ, ಓದ್ ಹಾಂ ಫೈವ್ ಸ್ಟಾರ್ ರೇಟಿಂಗ್ ಇರೋದು, ಪವರ್ ಸೇವಿಂಗ್ ಗೈಡ್ ಅಂತ ಇದೆ, ಆಯಿತಾ. ಮತ್ತು ಇಲ್ಲಿ twenty year warranty on digital inverter compressor ಅಂತ ಕೊಟ್ಟಿದ್ದಾರೆ ನೋಡಿ. ಹಾಂ, ನಂಗೆ ಡಿಸೈನ್ ತುಂಬ ಇಷ್ಟ ಆಯ್ತು ಇದು, ಕರೆ ಹೇಳಬೇಕು ಅಂದರೆ ತುಂಬಾ ಸಖತ್ತಾಗಿದೆ ಡಿಸೈನ್. ಮತ್ತು ಡೋರ್ ತೆಗಿಲಿಕ್ಕೆ ಇಲ್ಲಿ ಹ್ಯಾಂಡಲ್ ಬಿಟ್ಟರೆ ಇಲ್ಲಿ ಒಂದು ಚಿಕ್ಕದಾಗಿ ಗ್ಯಾಪ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕೈ ಹಾಕಿ ಹೀಗೆ ತೆಗಿಬೋದು, ಹೀಗೆ ಮಾಡಿ ಹೀಗೆ ತೆಗಿಬೋದು, ಆಯಿತಾ. ದೂರದಿಂದ ಹಿಂಗೆ ಕಾಣಿಸುತ್ತೆ. ನನ್ನ ಮೊಬೈಲಲ್ಲಿ ವೈಡ್ ಆಂಗಲ್ ಕ್ಯಾಮ್ರಾ ಏನೋ ಆಗಿದೆ, ಹಾಳಾಗಿತ್ತು ಮೊಬೈಲ್, ಅದು ರಿಪೇರಿ ಕೊಟ್ಟಾಗ ಕ್ಯಾಮ್ರಾ ಏನೋ ಆಗ್ಬಿಟ್ಟಿದೆ, ಅದು ಒಟ್ಟಿನಲ್ಲಿ ಏನೋ ಬರ್ತಾಯಿಲ್ಲ ಸರಿಯಾಗಿ. ಒಂದೇ ಕ್ಯಾಮ್ರಾ ಇರೋದಿಗೆ, ಇರೋ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡಬೇಕು, ಬೇರೆ ಕ್ಯಾಮ್ರಾ ಇಲ್ಲ ನನ್ನ ಹತ್ರ. ತೊಗೋಬೇಕು ಅಂತ ಇದೆ, ಇನ್ಸ್ಟಾ ತ್ರೀ ಸಿಕ್ಸ್ಟಿ ತೊಗೋಬೇಕು ಅಂತ ಇದೆ, ನೋಡಬೇಕು ಯಾವಾಗ ಆಗುತ್ತಂತ. ಈ ಥರ ಎಲ್ಲ ಇದೆ ನೋಡಿ. ಆಯಿತು, ಇಷ್ಟೇ. ಹಾಂ, ಇನ್ನೊಂದು ಹಾಂ ನೋಡಿ, ಈ ಬ್ಯಾಗ್ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ ಶಾಪಿಂದ. ಫಸ್ಟಿಗೆ ಕೊಟ್ಟಿಲ್ಲ ನಮಗೆ, ಲಾಸ್ಟ್ ಹೋಗುವಾಗ ಇದೊಂದು ಇಟ್ಕೊಳ್ಳಿ ಫ್ರೀ ಆಗಿದೆ ಅಂತ ಹೇಳಿದರು. ಚೆನ್ನಾಗಿದೆ ತುಂಬ, ಬೆಲ್ಟಲ್ಲಿ ತುಂಬ ಚೆನ್ನಾಗಿದೆ. ಕಾರಲ್ಲಿ ಸೇಫ್ಟಿ ಬೆಲ್ಟ್ ಇರುತ್ತಲ್ಲ ಅದು, ಆ ಥರದ್ದಿದೆ ಇದು. ಸ್ಮೂತಾಗಿದೆ ತುಂಬ, ಒಳಗಡೆ ಹಿಂಗಿದೆ, ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಾಲ್ಕುನೂರು ರೂಪಾಯಿ ಅಂತ ಎಲ್ಲೋ ಹಾಕಿದ್ದಿದೆ. ಇದ್ರ ಮೇಲೆ ಸ್ಟಿಕ್ಕರ್ ಬಹುಶಃ ಕಿತ್ತೋಗಿದೆ ಅಂತ ಅನಿಸುತ್ತೆ, ಕಿತ್ತೋಗಿದೆ. ಈ ಥರ ಇದೆ ಬ್ಯಾಗ್ ಒಂದು ಫ್ರೀ ಸಿಕ್ಕಿದೆ ನೋಡಿ. ಇದೊಂದು ಬ್ರ್ಯಾ bag, fridge, stabiliser with delivery charge ಸೇರಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿಗೆ ಟೋಟಲಿ ಮೂರು ಸಾವಿರ ಅಂತ ಸಾರಿ ಇಪ್ಪತ್ತ್ಮೂರು ಸಾವಿರದ ಐ ನಾಲ್ಕುನೂರು ರೂಪಾಯಿ ಆಗಿದೆ ನಮಗೆ.
ಇನ್ನೂ ಕರೆಂಟ್ ಬಂದಿಲ್ಲ ನಮ್ಮಲ್ಲಿ. ಈ ಲೈಟು ಸೋಲಾರ್ ಲೈಟ್, ಇದು ಸೋಲಾರ್ ಲೈಟು ವಿತ್ ಫ್ಲ್ಯಾಶ್. ನಮ್ಮ ಮನೇಲಿ ಸೋಲಾರ್ ಇದೆ. ನಾನು ಹೆಚ್ಚಾಗಿ ಟ್ವೆಲ್ ವೋಲ್ಟನ್ನೇ ಯೂಸ್ ಮಾಡೋದು, ಟ್ವೆಲ್ ವೋಲ್ಟಲ್ಲೇ ಎಲ್ಲ ಬಲ್ಪನ್ನು ಯೂಸ್ ಮಾಡೋದು. ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಸಾಧ್ಯ ಆದರೆ ನಾಳೆ ಅಥವಾ ನಾಡಿದ್ದು. Twelve volt tube light, twelve volt ಮತ್ತು ಈ ರನ್ನಿಂಗ್ ಎಲ್ ಇ ಡಿ ಎಲ್ಲ ಬರುತ್ತಲ್ಲ, ರನ್ನಿಂಗ್ ಎಲ್ ಇ ಡಿನ ಹಾಕಿದ್ದೆ ನಿಮ್ಮ ನಿನ್ನೆ ಮೊನ್ನೆನೋ, ಎಲ್ ಇ ಡಿ ಆ ರೌಂಡ್ ಬಲ್ಬ್ ಬರುತ್ತಲ್ಲ, ಅದು ನೋಡಿ ವಿಡಿಯೋ ಇದೆ. ನಾಳೆ ನಿಮಗೆ ಸೋಲಾರ್ ಬಗ್ಗೆ ಎಲ್ಲ ತಿಳಿಸ್ತೀನಿ. ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಎಷ್ಟು ನನಗೆ ಮಾಹಿತಿ ಇದೆಯೋ ಅಷ್ಟು ನಿಮ್ಮ ಜೊತೆ ಹಂಚ್ಕೊತೀನಿ. Thank you.